ನಮಸ್ಕಾರ ವಿದ್ಯಾರ್ಥಿಗಳೇ, ಈಗ ನಾಲ್ಕನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಇಲ್ಲೇನಪ್ಪ ಅಂತಂದರೆ 1ರಿಂದ 7ರ ಮಟ್ಟ ಇದೆ. ಈ ಪ್ರಶ್ನೆಗಳಿಗೆ ಎಲ್ಲ ಆನ್ಸರನ್ನು ಬಿಡಿಸೋಣ. ಓಕೆ, ಹಾಗಾದರೆ ಇದು ಅಭ್ಯಾಸ 8.2ಗೆ ಸಂಬಂಧಪಟ್ಟಂಥ ಭಾಗಲಬ್ಧ ಸಂಖ್ಯೆಗಳು ಅಧ್ಯಾಯ. ಅದಕ್ಕೆ ಸಂಬಂಧಪಟ್ಟಂಥ ಏನಪ್ಪ 1ರಿಂದ 3ರೊಳಗೆ 3 ಪ್ರಶ್ನೆ ಬಿಡಿಸೈತಿ. ಈಗ ನಾಲ್ಕನೇ ಪ್ರಶ್ನೆಯನ್ನು ನೋಡ್ಕೋಣ. ನೋಡ್ಬೋದು ಇಲ್ಲಿ ನಾಲ್ಕನೇ ಪ್ರಶ್ನೆ ಏನೈತೆ ಅಂದರೆ -4 ಬ್ರಕೆಟ್ ಬಾಗ್ಲೆ 2/3 ಅಂತಿದೆ. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ -4ಗೆ -4 ಇಟ್ಟೆ, ಇಂಟು ಇಂಟು ಏನಪ್ಪ ಅಂತಂದರೆ ಈ ಭಾಗಾಕಾರ ಚಿಹ್ನೆ ಇದ್ದದ್ದು ಏನು ಮಾಡಿದೆ ಅಂತಂದರೆ ಇಂಟು ಮಾಡ್ಕೊಂಡೆ. ಓಕೆ, ಅಂದರೆ ವೃತ್ಕ್ರಮ ಬದಲಾವಣೆ ಅಂತಂತ ಕರೀತಾರೆ. ಹಾಗಾದರೆ ನೆಕ್ಸ್ಟು ಈ 2/3 ಇದ್ದದ್ದು ಏನೈತೆ ಅಂದರೆ 3/2 ಉಲ್ಟಾ ಆಗತ್ತದು. ಅಂದರೆ ಏನಪ್ಪ ಅಂದರೆ ಅಂಶದ ಛೇದ, ಛೇದದ ಅಂಶ ಆಗುತ್ತೆ. ನೆಕ್ಸ್ಟು ಇದು -4 ಇಂಟು 3 ಏನಪ್ಪ ಅಂತಂದರೆ 4 ಮೂರಲೆ 12 ಗುಣಿಸ್ಬೇಕು, -12 ಬಂತು. ಈ ಎರಡನ್ನು ಏನಪ್ಪ ಅಂದರೆ ಛೇದದಲ್ಲಿ ಇಟ್ಕೊಂಡೆ. ಅವಾಗ 2 ಒಂದಲೇ 2 ಆರ್ಲೆ, ಅವಾಗ ಏನು ಬರುತ್ತೆ ಅಂತಂದ್ರೆ ಆನ್ಸರ ನೋಡ್ಕೊರಿ, -6/1 ಅಂದರೆ 1ಕ್ಕೆ ಇದಕ್ಕೆ ವ್ಯಾಲ್ಯೂ ಇರೋಂಗಿಲ್ಲ, ಅದಕ್ಕೆ -6 ಏನಪ್ಪ ಅಂತಂದರೆ ಇದಕ್ಕೂ ಆನ್ಸರ ಇದಕ್ಕೆ ಬರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನು ನೋಡ್ಕೋಬೋದು ಅಂತಂದರೆ -3/5 ಬಾಗಲೆ 2/1 ಅಂದರೆ ಇಲ್ಲಿ 1 ಇರೋಂಗಿಲ್ಲ. ಇದನ್ನು ಏನು ಮಾಡ್ಕೋತಾನಂತಂದರೆ 1 ಹಾಗೆ ಬರ್ಕೋಬೇಕು. ಬರ್ಕೊಂಡು ಏನು ಮಾಡಬೇಕು, ಇಲ್ಲಿ ನೋಡಿ -3/5 ಅಂತೆಲ್ಲ -3/5 ಹಾಗೆ ಇಟ್ಕೋಬೇಕು. ಭಾಗಾಕಾರದ್ದು ಏನಪ್ಪ ಅಂದರೆ ಗುಣಾಕಾರ ಚಿಹ್ನೆ ಮಾಡ್ಕೋತೀನಿ, ವೃತ್ಕ್ರಮ ಬದಲಾವಣೆ ಅಂತ ಬರುತ್ತೆ. ಇಲ್ಲಿ ಭಾಗಾಕಾರದ ಗುಣಾಕಾರ ಚಿಹ್ನೆ ಆದಮೇಲೆ ಏನಾಗುತ್ತೆ ಅಂತಾರೆ, 2/1 ಇದ್ದದ್ದು 1/2 ಅಂದರೆ 2/1 ಬರ್ಕೋತಾನೆ ಇದನ್ನು. ಆಮೇಲೆ ನೆಕ್ಸ್ಟ್ ಚೇಂಜ್ ಮಾಡ್ಕೊಂಡು ಇಲ್ಲಿ ಅಂದರೆ ಇಲ್ಲಿ ಚೇಂಜ್ ಮಾಡಿದ್ರು ನಡೀತೈತಿ. ಆಮೇಲೆ ಏನಪ್ಪ ಅಂದರೆ -3/5 ಇಲ್ಲಿ ಇದ್ದಿದ್ದ -3/5 ಬರ್ಕೊಂಡೆ, ಇಂಟು ಇದು 2/1 ಇದ್ದದ್ದು 1/2 ಆತಿ. ಅವಾಗ ಏನಪ್ಪ ಅಂತಂದರೆ 3 1 3, 5 2 10, ಇದೇನಲ್ಲ ಇದು, ಅರ್ಥ ಆಯ್ತಾ? ಆವಾಗ -3/10 ಅಂತ ಆನ್ಸರ್ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ಥರ್ಡ್ ಕ್ವಶನ್ನ -4/5 ಬಾಗಲೇ -3 ಬ್ರಕೆಟ್ ಅಂತಿದೆ. ಈ -4/5 ಹೇಗಿದೆಯಲ್ಲ ಹಾಗೆ ಬರ್ಕೋಬೇಕು. ಈ ಭಾಗಾಕಾರ ಚಿಹ್ನೆನೂ ಮತ್ತೆ ಹೊಳ್ಳಿ ಬರ್ಕೊಂಡನಿ, -3/1 ಅಂತ ಹಚ್ಕೊಂಡೆ ನಾನು. ಅಂದರೆ ಇಲ್ಲಿ ಏನು ಛೇದದಲ್ಲಿ ಏನೂ ಇಲ್ಲ, -3 ಕೆಳಗೆ ಛೇದೊಳಗೆ ಏನೂ ಇರದೇ ಇದ್ದರೆ ಏನಪ್ಪ ಅಂದರೆ 1 ಇರುತ್ತೆ. ಹಾಗಾದರೆ -3/1 ಆತಿ. ಇದನ್ನೇ ಏನು ಮಾಡಿ -4/5 ಮತ್ತೆ ಮರಳಿ ಬಡ್ಕೊಂಡೆ. ಈ ಭಾಗಾಕಾರ ಚಿಹ್ನೆ ಇದ್ದದ್ದು ಇಂಟು ಚಿಹ್ನೆ ಆತಿ, ಅಂದರೆ ಗುಣಾಕಾರ ಚಿಹ್ನೆ ಆತಿ. ಈ ವೃತ್ಕ್ರಮ ಬದಲಾವಣೆ ಮಾಡ್ಕೊಂಡು ನಾನು. ಆಗ ವೃತ್ಕ್ರಮ ಬದಲಾವಣೆ ಮಾಡಿದ್ದಕ್ಕೆ ಏನಕ್ಕಂತಂದರೆ -3/1 ಇದ್ದದ್ದು 1/-3 ಆಯಿತು. ಅವಾಗ -4 ಇಂಟು 1 is equal to ಏನಪ್ಪ ಅಂದರೆ 4 ಬಂತು. 5 ಮೂರಲೆ 15, ಆಮೇಲೆ ಏನಪ್ಪ ಅಂದರೆ -15. ಅಂದರೆ ಇಲ್ಲಿ 4/15 ಅಷ್ಟೇ ಬರುತ್ತೆ, ಇಲ್ಲಿ ಮೈನಸ್ ಚಿಹ್ನೆ ಬರೋಂಗಿಲ್ಲ. ಯಾಕಂದರೆ ಇಲ್ಲಿ -3 ಒಳಗಿದ್ದಂಥ ಮೈನಸ್ಸು ಆಮೇಲೆ -4 ಒಳಗಿದ್ದ ಮೈನಸ್ಸು ಕ್ಯಾನ್ಸಲ್ ಆಕತಿ. ಅದಕ್ಕೆ 4 ಒಂದೇ 4, 5 ಮೂರಲೆ 15, ಇಲ್ಲಿ ಮೈನಸ್ ಯಾವುದೇ ಬರೋದಿಲ್ಲ. ಇಲ್ಲಿ ಕೇವಲ 4/15 ಅಷ್ಟೇ ಬರ್ತೈತಿ. ಇಲ್ಲಿ ಅಂಶದೊಳಗೂ ಯಾವ ಮೈನಸ್ ಬರೋಲ್ಲ, ಆಮೇಲೆ ಛೇದದೊಳಗೂ ಯಾವ ಮೈನಸ್ ಬರೋದಿಲ್ಲ. ಓನ್ಲಿ ಏನಪ್ಪ ಅಂದರೆ 4/15 ಅಂತ ಆನ್ಸರ್ ಬರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ನಾಲ್ಕನೇದು -1/8 ಬಾಗಲೇ 3/4 ಅಂತಿದೆ. -1/8 ಹೇಗಿದೆ ಹಾಗೆ ಬರ್ಕೋತವು. ಈ ಗುಣ ಏನಪ್ಪ ಅಂದರೆ ಭಾಗಾಕಾರ ಚಿಹ್ನೆ ಇದ್ದದ್ದು ಗುಣಾಕಾರ ಚಿಹ್ನೆ ಆಕತಿ, ವೃತ್ಕ್ರಮ ಬದಲಾವಣೆ. ಅವಾಗ 3/4 ಇದ್ದದ್ದು ಉಲ್ಟಾ ಆಕತಿ ಗುಣಾಕಾರ ಹಚ್ಚಿದ ಕೂಡಲೇ. ಅವಾಗ ಏನಾಗುತ್ತೆ ಅಂತಂದರೆ 4/3 ಅಂತ ಆನ್ಸರ್ ಬರುತ್ತೆ. ಆನ್ಸರ್ ಅಲ್ಲ, 4/3 ಅಂತ ಚೇಂಜ್ ಆಗುತ್ತೆ. ಹಾಗಾದರೆ ಇಲ್ಲಿ ಏನಾಗುತ್ತೆ ಅಂದರೆ -1 ಇಂಟು 4 ಏನಪ್ಪ ಅಂದರೆ -4 ಬರುತ್ತೆ. 8 ಮೂರಲೆ ಏನಪ್ಪ ಅಂದರೆ 24, 24 ಬರುತ್ತೆ. -4/24 ಐತಿ. ಆವಾಗ 4 ಒಂದಲೇ 4 ಆರಲೆ ಅಂದರೆ -1/6 is equal to -1/6 ಏನಪ್ಪ ಅಂತಂದರೆ ಈ ನಾಲ್ಕನೇ ಆನ್ಸರ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಐದನೇ ಆನ್ಸರ್ ಐದನೇದು ಕ್ವಶನ್ ನೋಡ್ಕೋಬೋದು. -2/13 ಬಾಗಲೇ 1/7 ಅಂತಿದೆ. ಸೇಮ್ ಏನಪ್ಪ -2/13 ಏನೈತಾರೆ ಅದನ್ನೇ ಹೇಗೆ ಇಟ್ಕೋದು. ಭಾಗಾಕಾರ ಚಿಹ್ನೆದು ಗುಣಾಕಾರ ಚಿಹ್ನೆ ಮಾಡ್ಕೋಬೇಕು, ಅಂದ್ರೆ ವೃತ್ಕ್ರಮ ಬದಲಾವಣೆ ಆಗುತ್ತೆ. ಅವಾಗ ಭಾಗಾಕಾರ ಚಿಹ್ನೆ ಇದ್ದದ್ದು ಗುಣಾಕಾರ ಚಿಹ್ನೆಯಾಗಿ ಬದಲಾವಣೆ ಮಾಡ್ಕೊಂಡಾಗ ಈ 1/7 ಏನಾಗುತ್ತೆ, ಉಲ್ಟಾ ಆಗುತ್ತೆ, 7/1 ಆಗುತ್ತೆ. ಅವಾಗ -2 ಇಂಟು 7 ಗುಣಿಸಿದಾಗ ಏನಕ್ಕೆ ಎರಡು ಏಳೆ 14, ಆವಾಗ -14 ಬಂತು. 13 ಒಂದಲೇ 13, ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದ ಗುಣಿಸ್ಬೇಕು. ಅವಾಗ ಏನಪ್ಪ ಅಂದರೆ -14/13 ಅಂತ ಆನ್ಸರ್ ಬರುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ಕೋರಿ. ಇಲ್ಲಿ -7/12 ಅಂತಿದೆ, ಬಾಗ್ಲೆ ಬ್ರಾಕೆಟ್ -2/13 ಬ್ರಾಕೆಟ್ ಕಂಪ್ಲೀಟ್. ಹಾಗಾದರೆ ಇಲ್ಲಿ -7/12 ಇದೆ, ಹಾಗೆ ಇಟ್ಕೋಬೇಕು. ಭಾಗಾಕಾರದ ಗುಣಾಕಾರ ವೃತ್ಕ್ರಮ ಬದಲಾವಣೆ. ವೃತ್ಕ್ರಮ ಬದಲಾವಣೆ ಅಂದರೆ ಚಿಹ್ನೆಗಳ ಬದಲಾವಣೆ ಮಾಡಿದ ತಕ್ಷಣ ಏನಾಗತ್ತಂದರೆ ಅಂಶದ ಛೇದ, ಛೇದದ ಅಂಶ ಆಗುತ್ತೆ. ಇಲ್ಲಿ -2/13 ಇದೇನಕ್ಕೆ ಅಂದರೆ ಕೆಳಗೆ ಬರೋಗೂಡ ಗುಣಾಕಾರ ಚಿಹ್ನೆ ಇಟ್ಮೇಲೆ 13/-2 ಅಂತಾಗುತ್ತೆ. ಅವಾಗ -7 ಇಂಟು 13 ಅದನ್ನ ಎರಡು ಗುಣಿಸಿದಾಗ ಏನಾಗತ್ತೆ ಅಂದರೆ 13 ಏಳು ಅಥವಾ 7 13 ಎಷ್ಟಪ್ಪ ಅಂದರೆ 91 ಬರುತ್ತೆ. ಆಮೇಲೆ ಏನಪ್ಪ ಅಂತಂದರೆ ಇಲ್ಲಿ 12 ಎರಡಲೆ 24 ಬರುತ್ತೆ. ಇಲ್ಲೂ ಮೈನಸ್ ಬರಲಿಲ್ಲ, ಕೆಳಗೂ ಮೈನಸ್ ಬರಲಿಲ್ಲ. ಅವು ಎಲ್ಲಿ ಹೋದಂದರೆ ಈ 2 ಒಳಗಿದ್ದಂಥ ಮೈನಸ್ಸು ಆಮೇಲೆ 7 ಒಳಗಿದ್ದ ಮೈನಸ್ಸು ಏನಪ್ಪ ಅಂದರೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಕ್ಯಾನ್ಸಲ್ ಆದ್ಮೇಲೆ 7/12 ಇಂಟು 3 ಬೈ 13/2 ಆಗುತ್ತೆ. ಅವಾಗ ಯಾವ ಚಿಹ್ನೆಗಳನ್ನು ಇರಂಗಿಲ್ಲ, ಅದಕ್ಕೆ 91/24 ಅಥವಾ 24ನೆಯ 91 ಭಾಗ ಅಂತ ಕರಿಬೋದು. ಇನ್ನು ಕೊನೆಯ ಪ್ರಶ್ನೆಯನ್ನು ನೋಡ್ಕೋಬೋದು ನೀವು. ಏನೈತೆ ಅಂತಂದರೆ ಏಳನೇ ಕ್ವಶನ್ 3/13 ಬಾಗಲೆ -4/65 ಅಂತಿದೆ, ಬ್ರಾಕೆಟ್ ಕಂಪ್ಲೀಟ್. ಇಲ್ಲಿ 3/13 ಹೇಗಿತ್ತು ಹಾಗೆ ಹೋಗ್ಬೇಕು. ಭಾಗಾಕಾರ ಚಿಹ್ನೆ ಇದ್ದಿದ್ದು ಏನಾಗುತ್ತೆ, ಗುಣಾಕಾರ ಚಿಹ್ನೆ ಆಗುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಈ ಗುಣಾಕಾರ ಚಿಹ್ನೆ ಅಂದರೆ ವೃತ್ಕ್ರಮ ಬದಲಾವಣೆ ಆಗುತ್ತೆ, ಚಿಹ್ನೆಗಳ ಬದಲಾವಣೆ ಅದು. ಹಾಗಾದರೆ ಬದಲಾವಣೆ ಆದ ಕೂಡಲೇ ಅಂಶದ ಛೇದ, ಛೇದದ ಅಂಶ ಆಗುತ್ತೆ. -4/65 ಇದ್ದಿದ್ದು ನೆಕ್ಸ್ಟ್ ಏನಾಗುತ್ತೆ ಅಂದರೆ 65/-4 ಆಗುತ್ತೆ. 65 ಮೂರಲೇ ಏನಪ್ಪ ಅಂತಂದರೆ ಇಲ್ಲಿ 65 ಮೂರಲೇ ಮಾಡೋಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂದರೆ ಈ ಭಾಗ ಹೋಗಾವ ನೋಡ್ರಿ. ಆ ಭಾಗ ಹೋಗೋದಾದರೆ ಗುಣಿಸೋಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂದರೆ ಭಾಗ ಹೋಗಿಸ್ಬೇಕು, ಅಂದರೆ ಸರಳ ರೂಪಕ್ಕೆ ತರಬೇಕು ಅಥವಾ ಕನಿಷ್ಠ ರೂಪಕ್ಕೆ ತಂದು ಮಾಡಬೇಕು. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಏನಾಗುತ್ತೆ, 13 ಒಂದಲೇ 13 ಐದಲೇ. ಹಾಗಾದರೆ ಇಲ್ಲಿ 3/1 ಉಳಿತು, is equal to 3/1 ಹಚ್ಕೊಂಡು ಇಲ್ಲಿ ಏನು ಉಳಿದಿದೆ, ಇಲ್ಲಿ ಏನು ಉಳಿದಿದೆ, 5/-4 ಉಳಿದಿದೆ. ಇಂಟು ಈ ಚಿಹ್ನೆ ಹಾಕೊಂಡು ಮೈನಸ್ ಏನಪ್ಪ ಅಂದರೆ 5/-4 ಅಂತ ಹಚ್ಕೊಂಡೆ 5 ಮೂರಲೆ 15 ಬಂತು, 1 ನಾಲ್ಕಲೆ 4 ಬಂತು, ಅಂದರೆ -4, ಅಂದರೆ -4 ಬೈ 15 ಬೈ -4 ಅಂತ ಆನ್ಸರ್ ಬರುತ್ತೆ, ಅಥವಾ -4 15ನೇ ಭಾಗ ಅಂತ ಆನ್ಸರ್ ಬರುತ್ತೆ. ಇಷ್ಟು ಹೇಳಿ ಏನಪ್ಪ ಅಂತಂದರೆ ಇದು ನಾಲ್ಕನೇ ಪ್ರಶ್ನೆಗೆ ಸಂಬಂಧಪಟ್ಟಂಥ 7 ಏನಪ್ಪ ಅಂದರೆ ಉಪಪ್ರಶ್ನೆಗಳು ಇಲ್ಲಿ ಮುಕ್ತಾಯ ಆಗಿದೆ ಅಂತ ಹೇಳ್ಬೋದು. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.